ಸುರಾಸುರರ ತನನ್ನು ಮಿಳಿದಲಿ ಮುನಿಯೇ.
ಬಲಿ ಬಲಿ ಅಲ್ಲ, ಬಲಿ ಅಲ್ಲ, ಬಲಿರಾಯ ಅಂತ.
ಆಗ ಅಣ್ಣ ಹೇಳ್ತಾ ಇದ್ದ ಈಗೇನು?
ಹಾಗಲ್ಲ, ಅಷ್ಟು ಈಗ ನಿನಗೆ ಕಡಿಮೆ ಏನು ಇಲ್ಲ, ನೀನು ಸ್ವರ್ಗದ ಅಧಿಕಾರಿ ಹೌದು, ಆದ್ರೆ ಏನು ಇಲ್ಲದ ಸ್ವರ್ಗ.
ಹೌದು.
ಈಗ ನಾವು ನಿಮಗೆ ಅಬ್ದಿಯನ್ನು ಮಥನ ಮಾಡಬೇಕು. ಓ, ಇದು ಯಾರು? ಗೂರ್ಖ.
ಉಂಟ.
ಒಂದು ಒಂದು ಕಡಿಮೆ ಆಗೈತಿ ಇಲ್ಲ ಬೆಪ್ಪುಗೆ ಕೊಟ್ಟೆ ಉಂಟಲ್ಲ.
ಅಲ್ಲ, ಅದೇ ಇರ್ಲಿ ಬಿಡು. ಅದು ಮತ್ತೆ ಆಯ್ತು, ನೀನು ಎಲ್ಲದರಲ್ಲೂ ಅದೊಂದು ಬಿಡುದು.
ಬೆಪ್ಪು ಹೇಳಲಿಕ್ಕಿಲ್ಲ, ಅದು ಬೀಳುವಾಗಲೇ ಗೊತ್ತಾಗಬೇಕು. ಹಾ ಹೌದು. ಹಾ ನಮಸ್ಕಾರ ಮಾಡು, ನಮಸ್ಕಾರ ಮಾಡ.
ಹಾ, ಯಾರು? ಆಯ್ತು, ನಮಗೇನು ಮಾಡುವ ಕೆಲಸ ಆಗಬೇಕಲ್ಲ.
ಹಾ ನಾನು ನಿನಗೆ ಅಣ್ಣನು. ಹಾ ನಮಗೆ ಹಾ ಹಿರಿಯಾಗಿ ಒಂದು ನಮಸ್ಕಾರ ಮಾಡಿ.
ನಮಸ್ಕಾರ ಮಾಡಿದ್ದೇನೆ. ಇನ್ನ
ಹಾ ಹಾ ನಮಸ್ಕಾರ ಮಾಡಿ. ಇನ್ನಾದರೂ ದೇವರು ಒಳ್ಳೇದು ಮಾಡಿ. ಸರಿ.
ಆಯ್ತು, ಇದು ಹೌದು,
ಹಾಂ ಈಗ ಪಾಲಮಗದ ಅಡಿಗೆ ಬಂದಿದ್ದೇವೆ ನಾವು. ಹಾಂ ಪಾಲಮಗದ ಪಾಲು ಕಡಲ ತಡಿ, ಪಾಲು ಕಡಲ ತಡಿ ಬಂದಿದ್ದೇವೆ.
ಅದು ಅದು ಒಂದೇ ದಿವಸ ಹಾಲಗಡಲ ತಡಿಗೆ ಬಂದಿದ್ದೇವೆ ನಾವು. ಕ್ಷೀರಾಬ್ಧಿ ಮಥನ ಮಾಡಬೇಕು.
ಹೌದು.
ನಮಗೆ ಮುಖ್ಯವಾಗಿ ನಿರ್ದೇಶನ ಮಾಡಿದ್ದು ಶ್ರೀಮನ್ನಾರಾಯಣ.
ಅದ್ಯಾವುದು?
ಹೌದು.
ಅವ ಎಲ್ಲಿದ್ದಾರೆ?
ಎಂತದ್ದು ಅವ ನಿನ್ನ ಮನೆಯಲ್ಲಿ
ಅವನು ಅದು ನಿನ್ನ ದೇವರು, ನಮಗೆ ಗೀಸಗ ದೇವರು.
ಯಾರು?
ಗೀಸಗ ಹೌದು ಹೌದು.
ಈಶ್ವರವ ನಿನ್ನ ನಾಲಿಗೆಗಿಂತ
ಅದು ಅಲ್ಲಿಗೆ ಇದ್ದದ್ದೇ ಹಾಗೆ ನಾಲಿಗೆ.
ದೇವರು ದೇವರು.
ಸರಿ, ನಮಗೆ ಪರಮಾತ್ಮ ನಿರ್ದೇಶನ ಮಾಡಿದ್ದು ಆಯ್ತು.
ದೇವರೇ ಕೈ.
ಹಾಗಿದ್ರೆ ಎಲ್ಲರೂ ಏಕೋ ಭಕ್ತಿಯಿಂದ ದೇವರನ್ನೇ ಪ್ರಾರ್ಥನೆ ಮಾಡುವ.
ಹಾಂ
ಪರಮಾತ್ಮ,
ಸುರಾಸುರರೇ, ನಿಮ್ಮ ಭಕ್ತಿಗೆ ಮೈದೋರಿದ್ದೇನೆ, ಸಂತೋಷ ಆಯಿತು.
ಹಾ, ನಿನ್ನ ನಿರ್ದೇಶನದಂತೆ ನಾವೆಲ್ಲ ಬಂದಿದ್ದೇವೆ.
ಈ ಕಡೆಯಲ್ಲಿ ದೇವತೆಗಳು, ಈ ಕಡೆಯಲ್ಲಿ ಅಸುರರು.
ಹೌದು,
ಹೌದು.
ಇದರಲ್ಲೊಂದು ವಿಚಿತ್ರ.
ಹಾ,
ಇದು ಯಾರು?
ಅದು ಮೂಕಣ್ಣ ಅಣ್ಣ ಅಂತ ಹೇಳಿ
ಅವ ಮೂಕ.
ಅಣ್ಣ ಇಲ್ಲ.
ಮೂಕಣ್ಣ, ಮೂಕಣ್ಣ,
ಹಾಂ ಹಾಗೆ
ಮೂಕ.
ಅವನಿಗೆ ಅದು ಕೆಪ್ಪಿಗೆ ಕೊಡ್ತಾ ಇದ್ದೇನೆ.
ಮತ್ತೆ ಅವ ಹೇಳ್ತಾನೆ
ಅವನಿಗೆ ಭಾಷೆ ಇಲ್ಲ,
ಮೂಕ ಅಂತ ಹೇಳ್ತಾನೆ ಅವ.
ಮೂಕಾಸುರ.
ಅವನಿಗೆ ಭಕ್ತಿ ಗೌರವ ಇಲ್ಲ, ಹಿರಿಯರಲ್ಲಿ ಹಿರಿಯರಲ್ಲಿ ಗೌರವ ಇಲ್ಲ.
ಆ? ನೀನು ಹಿರಿಯನ
ಹಾ,
ನಮ್ಮನೆ ಹಾ
ಅವನಿಗೆ ವಯಸ್ಸು ಅದೆಂತದ್ದು?
ಎಂತದು ನಿನ್ನದೆಲ್ಲ ವಾಮ ಭಾಗವ?
ಹಾಗೆಲ್ಲ ಅವಾಗ ದೇವರು ನೀನು ಹಾಗೆಲ್ಲ ಹಾಗಿಲ್ಲ.
ಹೌದು, ಹಾಗೆ
ನೀನು ನೀನು ದೇವರನ್ನು ಪಾಲು ಮಾಡಲಿಕ್ಕೆ ಪ್ರಾರಂಭ ಮಾಡಿದೀಯಾ?
ಮತ್ತೆ ನಮಗೆ ಬೇರೆ ನಮ್ಮ ಗಂಡಸರ ದೇವರು ಇಲ್ವಾ?
ಆ?
ಗಂಡಸರ
ಓ ಪುಣ್ಯ,
ಸಂಗಮನಿಗೆ ಹೋಗಬೇಡ, ತುತ್ತೂರದವರಿಗೆ ಹೇಳಿ.
ಅದಲ್ಲ, ಅವನಿಗೆಲ್ಲ ಯಾರಿಗೂ ಸರಿ ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ.
ಅದನ್ನು ಸರಿ ಮಾಡು, ಅದನ್ನು ಕೊಯ್ಬೇಕು.
ನೀನು ಓ ಈಗ
ಮೂಕಾಸುರ. ಹಾ ಸರಿ,
ದೇವರೇ,
ಅದು
ನನ್ನ ಪರಿಚಯ ಉಂಟಾ?
ಅದೇ ಇವ ಹೇಳಿದ ಸ್ವಲ್ಪ ಸ್ವಲ್ಪ ಶಿವಣ್ಣ ನಾರಾಯಣ ಅಲ್ವಾ ನೀನು?
ನಿನ್ನ ಅಪ್ಪ.
ಗೊತ್ತಿಲ್ಲ ಈಗ. ನೀನು ಹೇಳಿದ್ದಲ್ಲ ಶಿವಣ್ಣ ನಾರಾಯಣ, ಹಾಗೆ ನಾನೇ ಇದು ವೈಕುಂಠ ನಾರಾಯಣ,
ಶ್ರೀಮನ್ನಾರಾಯಣ. ನೀನು ಬೇರೆ ಹೇಳಿ.
ಏಯ್, ಗುಂಟ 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 ಅಲ್ಲ,
ಆ? ಬೇರೆ ಬೇರೆ ಮಾಡಬೇಡ ಪುಣ್ಯಾತ್ಮ, ವೈಕುಂಠ.
ವೈಕುಂಠ ನಾರಾಯಣ. ಈಗ ಎಲ್ಲ ನಾವು ಸುದ್ದಿ ಮಾಡಿದ್ದೇವೆ.
ಆ?
ನಿಮಗೆ ಕಪ್ಪೆಗೊಂದು ಎರಡು ಅಕ್ಷರ ಹರಿ.
ಎಂತದು?
ಅದು ಬೇಡ, ಇನ್ನು ಅದು ಹರಿತದೆ.
ಆಯಿ
ಅವ ಬೇರೆ ಹೇಳ್ತಾನೆ.
ಸರಿ. ಈಗ ಈಗ ಸಂಸ್ಕೃತ ಹಾಡುವಾಗ ಬೇಕು ಅಂತ ಶನಿವಾರಕ್ಕೆ ಹೋಗಬೇಡ, ದುರ್ಗಾ
ಮಸನ ಆಗತದ ನೋಡುವುದು, ಆಗದಿದ್ರೆ ಎಂತದ್ದು?
ಇಲ್ಲಿ ಸಣ್ಣ ಉಡುಪಿಗೆ ಹೋಗ್ತದೆ ಬರ್ರಿ.
ಇದು ಹೌದು,
ಸಮುದ್ರ ಮಥನ. ಹಾ,
ಹೌದು,
ಅಮರ ಮತ ಮಾಡಬೇಕಿದ್ದರೆ ಮೊದಲೇ ಈ ಕಾಪಿಟಿ ಮಗ ಇದ್ದಾನಲ್ಲ,
ಅವನಲ್ಲಿ ಎಂತದು?
ಕಾಫಿ ಟೀ ಇಲ್ವಾ?
ಕಾಪಿಟಿ ಮಗ, ಅವನನ್ನು ನೋಡಿದ್ರೆ ಆಗುದಿಲ್ಲ.
ಕಬಡ್ಡಿ ಕಬಡ್ಡಿ.
ಅವ ಬೆನ್ನಿನಿಂದ ಕೂದಲು ಹೇಳಿದಾಗ ಹೇಳಿದ್ದು ದೊಡ್ಡ ಸಪೋರ್ಟ್ ಶಿಲ್ಪಿ ಅವ.
ಹೌದಾ? ಹಾ,
ಇಲ್ಲ ಇಲ್ಲ, ನೀನು ಅದೇ ತಂದು.
ಅಲ್ಲ, ನೀನಿರುವಾಗ ಅವನಲ್ಲಿ ಯಾಕೆ ಹೇಳುದು ಅದನ್ನು?
ಎಂತದ್ದು ಸಪೋರ್ಟ್ ಶಿಲ್ಪಿ? ಹಾಗಲ್ಲ,
ಅಲ್ಲ, ನೀನಿರುವಾಗ ಅವ ಮಾಡ್ಲಿಕ್ಕಿಲ್ಲ ಅದನ್ನು ಅಂತ.
ಮಾಡದೆ ಬಿಡುವುದಿಲ್ಲ ಅವ,
ನಾವು ಹೋಗುತ್ತೇವೆ.
ಹಾ ಹಾ ಹಾ
ಗೊತ್ತೇ ಆಗುದಿಲ್ಲ. ಹಾಗಾಗಿ ಈಗ ನಮ್ಮ ಈ ಕಾರ್ಯಕ್ರಮಕ್ಕೆ ಒಬ್ಬ ಆದರ್ಶ ಆಗಬೇಕು.
ಹಾ
ಆದರ್ಶ ಆದರ್ಶ
ಹಾ
ಅದೇ ಸಮಾಟ ಮಾಡ್ತಾರೆ ಕೆಲಸ.
ಅಧ್ಯಕ್ಷ
ಮತ್ತೆ ನಾನೇ
ಅಧ್ಯಕ್ಷ ನೀನೇ ನೀನು.
ಅಧ್ಯಕ್ಷ ಬರ್
ನಾನು ಇವಾಗೆಲ್ಲ ಒಪ್ಪದಾಗೆ ಇವನಿಗೆ ಆಗುದಿಲ್ಲ, ನಾನು ನಂಜು ಅವನಿಗೆ, ನಾನು ಆದರ್ಶ
ಅವ ಅಧ್ಯಕ್ಷ ಆದ್ರೆ ಒಂದು ದಿನದ ಕಾರ್ಯಕ್ರಮ ಹತ್ತು ದಿನ ಆದೀತು, ಅರ್ಥ ಆಗುವಾಗ
ಹೌದು,
ಅದೇ
ಕಷ್ಟ ಆದೀತು.
ಮತ್ತೆ
ಹತ್ತು ದಿನ. ದೇವ್ರೆ, ನೀವೇ ನಿರ್ದೇಶನ ಮಾಡಿ.
ಅಂದ್ರೆ ಕೊನೆಗೆ ಒಂದು ಅಧ್ಯಕ್ಷರ ಭಾಷಣ ನಿನ್ನ ಭಾಷಣಕ್ಕೆ
ಒಳ್ಳೆ ಬಾಳೆಗೊನೆ
ಯಾರು ಕೇಳು?
ನನಗೆ ಭಾಷಣ ಮಾಡೋ ಚಟವೇ ಇಲ್ಲ.
ಬೇಡ ಬೇಡ,
ನಾನು ಮುಖ್ಯ ನಾಲ್ಕು ವಿಷಯ ಹೇಳಿ ನಮಗೆ
ನಾನಾದೀತ
ನಮಗೆ ಆದೀತು ದೇವ್ರೆ.
ಅವರು ಸರ್ಬತ್ತು ಬರ್ತಾರೆ.
ಸರಿ. ಈಗ ಅಧ್ಯಕ್ಷ ಮತ್ತೊಂದು ಬೇಡ, ಒಟ್ಟಿನಲ್ಲಿ ಎಲ್ಲರೂ ಸೇರಿ ಸಮುದ್ರ ಮಥನ.
ಹೇಗೆ
ಹಾ, ಅವು ಅಲರ್ಜಿ.
ಸಮುದ್ರ ಮಥನ ಆಗಬೇಕು ಅಂತಂದ್ರೆ ಮೊದಲು ಬೇಕಾದ ಎಂತದ್ದು?
ಅದು ಹೇಗೆ ಮಂದಿಗೆ ಆಗಬೇಕು ಅಂದ್ರೆ ಮಂದಿಗೆ ಎಲ್ಲಿ ಉಂಟು?
ಏನು ಮತನ ಮಾಡಬೇಕು? ಹೇಗೆ ಯಾವ
ಆ ಕಡೆಗೋಲು ಬೇಡವಾ?
ಮಂದಿಗೆ ಹೌದು,
ಅದೇ ಕಡೆ ಯಾವುದು
ಯಾವುದು?
ಮಂದಿಗೆ
ಮಂದರಾದ್ರಿ, ಮಂದರಗಿ,
ಹಾ,
ಮಂದರಾದ್ರಿ.
ಮಂದರಗಿರಿ, ಮಂದಿ
ಹೌದೌದು, ಮಂದರಗಿರಿ.
ಮಂದಿ ಮಂದಿಗೆ
ಅದು ಮಲಗಲಿಕ್ಕೆ ಮಂದರಗಿರಿ
ಆಯ್ತು.
ಹಾ,
ಈಗ ಮಲಗಲಿಕ್ಕೂ ಮಂದಿಗೆ ಯಾಕೆ ಯಾಕೆ ಯಾಕೆ
ಈ ಮೈದಾನ.
ಬೇಡಲ್ಲ,
ಯಾಕೆ?
ಈಗ ದೇವ್ರೆ, ಆ ಮಂದರಗಿರಿ
ಬೇಡ, ಎಲ್ಲ ತೆಗೆದು ಮಲಗುದಾ? ಹಾ, ಎಲ್ಲ ಈಗ ಈಗ ನೀನು ಅವರನ್ನು ಕರ್ಕೊಂಡು ಹೋಗ್ಬೇಕು.
ಆಯ್ತು,
ಎಲ್ಲರೂ ಹೋಗಿ ಮಂದರಗಿರಿಯನ್ನು
ಏ ಮೂರ್ಖ,
ಹಾ ಬನ್ನಿ
ಓ ನಾರಾಯಣ ನಾರಾಯಣ,
ಬನ್ನಿ. ಹಾ,
ಹಾ,
ನಿಮಗೆ ಯಾರು ಒಂದು ಮರ್ಯಾದೆ ಕೊಟ್ಟೆ ಅಭ್ಯಾಸ ಇಲ್ಲ.
ಎಲ್ಲ ಪೂರಾ ಕುಕ್ಕು ಮುರ್ದ.
ಎಂತ ಮರ್ಯಾದೆ ಕಮ್ಮಗ ಅದು ನಮ್ಮ ಅದು ಪರ್ವತ ಬಾವಿಯಾಗಿ
ಎಂತದಾಯ್ತು?
ಹಾ
ಹಾ,
ಎಷ್ಟೋ ಜನ ಅಡಿಗೆ ಬಿದ್ದು ಸತ್ತಿರಲ್ಲ, ಎಂತ ಮಾಡುದು?
ಹಾ, ಏತು ಕುಕ್ಕು ಮುರಿದ್ರು ಮಾರ್ರೆ.
ಎಂತದಾಯ್ತು? ಭಾರ ಆಯ್ತಾ? ಎತ್ತುಕೊಳ್ಳಿಕ್ಕೆ ಆಗುದಿಲ್ವಾ?
ಆಗುದಿಲ್ಲ,
ಮತ್ತೆ ನೀನು ಒಪ್ಪ ಸಾಕು ಅಂತ ಹೇಳಿದೆ.
ಅದು ಗೊತ್ತಾಗಿಲ್ಲ ಅದು ಎಷ್ಟು ಭಾಗ ಉಂಟು.
ಯೋಚನೆ ಮಾಡಬೇಡಿ, ನನ್ನ ವಾಹನವಾದ ಗರುಡನನ್ನು ಕಳಿಸಿದ್ದೇನೆ. ಹಾ ತನ್ನಿ.
ನಾರಾಯಣ
ದೇವ್ರೆ, ಮಂದರಾದ್ರಿ ಬಂತು.
ಇದು ಭಯಂಕರ ವಿಶೇಷ.
ಎಂತದು?
ಈಗ ನಿನ್ನ ಒಂದು ಪಾವನೆ ಅದು ಮಾಯ, ನಿನ್ನ ಪಾವಡೆ ಈಗ ಅದು ಎಷ್ಟೋ ಭಾಗ ಆಗಿ ಅಕ್ಕಸಂಗ ಸತ್ತಿದಾಗ ಆಗ ನಿನ್ನ ಗೌಡ ಬಂದದ್ದೇ ಬಂದದ್ದು ಮಾರಾಯ.
ಎಂತದು? ಪವಾಡ. ಪವಾಡ. ಹಾ, ನನ್ನಲ್ಲಿ ಇರುವುದು ಒಂದೇ, ಅವ ಒಬ್ಬ ಸಾಕು.
ಅದು ಯಾವ ನಾನು ನಿನ್ನ ಜಾಗ ಮಾಡಿ ಅವನು ಅದಲ್ಲ ಮಾಯ.
ನೀನು ಹೇಳಿದವ ಅಲ್ಲ, ನೀನು ಯಾರನ್ನು ಹೇಳಿದ್ದು?
ನಿನ್ನ ವಾಮನ ಗೌಡ, ನಿನ್ನ ವಾಮನ ಗೌಡ
ಯಾರು ಯಾರು? ಅವ ಒಬ್ಬ ಸಾಕು ಅಂತ.
ಅದೇ ತಂದದ್ದು ಅವನೇ.
ಗರುಡ, ಗರುಡ ಅದೇ ಅವ.
ಸರಿ ಮಾಡ್ಲಿಕ್ಕೆ ಹೋಗ್ಬೇಡ, ತುಕ್ಕಾಟಾಗೆ ಶಿಷ್ಟನ
ಅಲ್ಲ, ನನಗೆ ಆಗಲೇ ಗೊತ್ತಾಗಿದೆ ಸರಿ ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ.
ನಿನ್ನ ಗೌಡ ನನಗೆ ಬರುವುದಿಲ್ಲ, ಅದಕ್ಕೆ ನೀನು ಸಹಾಯ ನೀನು ಸಹಾಯ ಮಾಡಬೇಕು ನೀನು.
ಗರುಡ, ಗೌಡ ಅಲ್ಲ, ಗರುಡ. ಅದು ಬರ್ ಅದು ಬರ್ತದ ಗೌಡ.
ಅದು ಯಾರು ಬರುವುದಿಲ್ಲ.
ಹಾ ಸರಿ, ಈಗ ಮಂದರಾದ್ರಿ ಆಯ್ತಲ್ಲ.
ಆಯ್ತು, ಇನ್ನು ವಾಸುಮುಖಿ ಆಗಬೇಕು ಅಂತ ಹೇಳ್ತಾರೆ.
ಮೂಕ
ವಾಸು ವಾಸುಮುಖಿ ಹೌದು.
ನೇನು ನೇನು ಬೇಕಲ್ಲ ನಿನಗೆ?
ಏ ನನಗೆ ಯಾಕೆ?
ಅಲ್ಲ, ನೇನು
ನನ್ನದು ಸಾಲ ಇಲ್ಲ, ದನಿಗಳಲ್ಲಿ ಹೋಗಿ ಕೇಳಬೇಕು.
ಅಲ್ವಾ? ಈಗ ಸಮುದ್ರ ಮಥ ಸಮುದ್ರ ಮಥನಕ್ಕೆ ನೇನು ಬೇಡವಾ?
ಸಾಲ ಇದ್ದ ಹಾಗೆ ನೀನು ತಗೊಂಡು. ಹೌದು
ನೀನು ನೀನು ನೀನೇ ಅಲ್ವಾ ನೇತೃತ್ವ ಇದರದ್ದು?
ಹೌದು, ವಾಸುಮುಖಿ
ನೇನು ತಗೊಂಡು ಬಾ. ಎಂತದ ಹೇಳಿದ್ದಾನೆ? ವಾಸುಕಿ, ವಾಸುಕಿ, ವಾಸುಕಿ.
ಅದು ನಾನು. ಆ ವಾಸುಮುಖಿ ವಾಸುಮುಖಿ ಬನ್ನಿ ಬನ್ನಿ ಬನ್ನಿ.
ಹಾ, ಕರ್ಕೊಂಡು ಹೋಗು. ಅದು ಎಂತದ್ದು ಹೊಡೆಯುತ್ತಾ ಬರ್ತಾ ಇದ್ದದ್ದು ನೀನು?
ಮತ್ತೆಂತದ್ದು ನಾವು ಮುಂದೆ ಎಳೆಯುವಾಗ ಹಿಂದೆ ಹಿಂದೆ ಎಳೆಯುವುದು.
ಅಲ್ಲಿಗೆ ನಿನಗೆ ಕಚ್ಚಿಸಿದ್ರೆ
ಯಾವುದು ಅವನಿಗೆ ದಣಿ ಉಂಟು, ನನ್ನದು ಗೊತ್ತು.
ಚಂದ ಆಯ್ತಾ?
ಹಾ
ಸುತ್ತಿ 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 ಪರ್ವತಕ್ಕೆ ಸುತ್ತಿ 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 ಮೊದಲು
ಹೌದಾ, ಮೊದಲು ಸುತ್ತುವುದು ಮತ್ತೆ
ಆಮೇಲೆ ಸಮುದ್ರದಲ್ಲಿ ಇಡಬೇಕಲ್ಲ. ಸುತ್ತಿ ಆಯ್ತಾ?
ಆಯ್ತು,
ಈಗ ಪರ್ವತವನ್ನು ಸಮುದ್ರದಲ್ಲಿ ಇಡಬೇಕಲ್ಲ.
ಇರ್ಬೇಕು.
ಇಡಿ ಇಡಿ
ಅದು ಅದು ಮೂಗುದಲ್ಲ, ಮುಗುಳು ಮುಗುಡು ಅಲ್ಲ ಓಂಟೆ ಮುಳುಗು ಮುಳುಗುದು ಅದು ಮುಳುಗುದು.
ಹಾ. ಮುಗುಳುವುದ ಮುಗುಳುವುದು ಮುಳು ಮುಳುಗುವುದು ಮುಗುಳುವುದಲ್ಲ, ಮುಳುಗುವುದು. ಹಾ, ಮುಳುಗುವುದು. ಯಾಕೆ ಮುಳುಗಿತು?
ಯಾಕೆ ಉಂಟು ಯಾಕೆ ಉಂಟು?
ಯಾಕೆ ಮುಳುಗಿತು? ಯಾವುದೇ ಒಂದು ಶುಭ ಕಾರ್ಯ ಮಾಡುವಾಗ ಅದಕ್ಕೆ ವಿಘ್ನ ಬರಬಾರ್ದು ಅಂತಾದ್ರೆ ಯಾರ ಪ್ರಾರ್ಥನೆ ಮಾಡಬೇಕು?
ಹೌದು.
ಗೋಡಪನ ಪ್ರಾರ್ಥನೆ ಮಾಡಬೇಕು.
ಗೋಡ ಗಣಪ.
ಶೋಭ ಕಾರ್ಯ ಸೋರೆ ಸೋರೆ ಸಪ್ತಾಹ ಪತ್ರಣ.
ಗಣಪ
ವಿಘ್ನ ವಿನಾಶಕ, ವಿಘ್ನ ನಿವಾರಕ, ವಿಘ್ನೇಶ್ವರ, ಗಜಮುಖ ಪ್ರಾರ್ಥನೆ ಮಾಡಿದ್ದೀರಾ?
ಹಾ, ನಿವಾರಕ ವೆಂಕಟೇಶ್ವರ ಗಜಮುಖ ಮಾಡಲಿಲ್ಲ.
ಮತ್ತೆ ಯಾಕೆ ಮಾಡಲಿಲ್ಲ?
ಅದೇ ಅದೇ ಈಗ ಪ್ರಾರ್ಥನೆ ಮಾಡುವ.
ಯಾರು?
ಕಾರ್ಯಕ್ರಮದಲ್ಲಿ ಮೊದಲು ಪ್ರಾರ್ಥನೆ ಅಂತ ಗೊತ್ತಿಲ್ವ ನಿನಗೆ?
ಗೊತ್ತುಂಟಮ್ಮ, ಸ್ನಾನ ಮಾಡಿದ್ಯಾ?
ನಾವು ಸ್ಥಾನದಲ್ಲಿ ಇರುದಲ್ಲ.
I
ನೀನು ಸ್ನಾನ ಮಾಡಿದ್ಯಲ್ಲ?
ನಾವು ಯಾಕೆ ದೇವತೆಗಳು ಸ್ನಾನ ಮಾಡುದು?
ಮತ್ತೆ ಹಾಗೆ ವಾಸನೆ
ದೇವತೆಗಳಿಗೆ
ಅಲ್ಲ, ಅವರದೆಲ್ಲ ಇರ್ಲಿ, ನೀನು
ಬರುವುದಿಲ್ಲ.
ಅವರು ಬಿಡು, ನೀನು ಮಾಡಿದ್ದೆ ಕೇಳು.
ನೀನು ಮಾಡಿದ್ಯಾ?
ಓ ಸೀತಾರಾಮ ಸೀತಾತನ ಇದೆ.
ನಾನು ಸ್ನಾನ ಮಾಡಲಿಕ್ಕಿಲ್ಲ. ಅದು ಈ ಸೆಕೆಗಾಲದಲ್ಲಿ ಎಲ್ಲಿಯೂ ನೀರು ಇರುವುದಿಲ್ಲ.
ಹಾ ಹಾ, ಯಾರು?
ಅದಕ್ಕೆ ನನ್ನ ಗುರುಗಳು ಗುರುಗಳು
ಯಾರು?
ಕಸ.
ಗುರುಗಳು ಶುಕ್ರಾಚಾರ್ಯರು.
ಗುರುಗಳು, ಗೂಗಲ್
ಗೂಗಲಲ್ಲ,
ಗುರುಗಳು.
ಗೂಗಲ್ ಅಂತ ಇವನಿಗೆ ಒಂದು ಮಾತಾಡಲಿಕ್ಕೆ ಬರುವುದಿಲ್ಲ.
ಹೌದು ಮಾರ.
ಅದನ್ನು ಪೂರ್ತಿ ನಂಬಬೇಡ ಪುಣ್ಯಾತ್ಮ, ಎಲ್ಲಿ ಎಲ್ಲಿಗೆ ಕರ್ಕೊಂಡು ಹೋಗ್ತದೆ.
ಇವತ್ತಂತೂ ಸಿಗ್ಲಿ.
ಅದಲ್ಲ, ಗೂಗಲ್.
ಗುರುಗಳು ಗುರುಗಳು ಹಾ,
ಹಾ, ಶುಕ್ರಾಚಾರ್ಯರು ಶುಕ್ರಾಚಾರ್ಯರು
ಶುಕ್ರ
ಶುಕ್ರಾಚಾರ್ಯ.
ಎರಡು ಗುಳಿಗೆ ಕೊಟ್ಟಿದ್ದಾರೆ ನನಗೆ.
ಇದು ಅವರ ಗ್ರಹಚಾರ, ನಿನ್ನ ಶಿಷ್ಯ ಗುಳಿಗೆ.
ಎರಡು ಗುಳಿಗೆ ನೀರು ಸಿಗದಿದ್ದಲ್ಲಿ ಗುಳಿಗೆ ನುಂಗಿದ್ರೆ ಆಯ್ತು.
ಹಾ,
ಎರಡು ಜನ ಲೆಕ್ಕ.
ನಿನಗೆ ಬೇಕಾ? ಎರಡು ಹಾಗೆ ಉಂಟು.
ಅಲ್ಲ ಅಲ್ಲ, ಇಲ್ಲಿಯೂ ನಿನ್ನ ಗುಳಿಗೆ ಮಾರಾಟ ಪುಣ್ಯಾತ್ಮ.
ಬೇಡಪ್ಪ.
ನಿನಗೆ ಬೇಕಾದಾಗ ನನ್ನ ಗೂಗಲಲ್ಲಿಗೆ ಬಾ, ಅವರ ಕತ್ತೆ ಇದೆ, ಅವರು ಕೊಡ್ತಾರೆ.
ಆ
ಹಾಗೆ ಪ್ರಾರ್ಥನೆ ಮಾಡು.
ಈಗ ಪ್ರಾರ್ಥನೆ.
ಎಲ್ಲರೂ ಕೈ ಮುಗಿದು ಭಕ್ತಿಯಿಂದ ನಿಲ್ಲಿ.
ಎಂತದು ಭಕ್ತಿ?
ಭಕ್ತಿ ಭಕ್ತಿ.
ಭಕ್ತಿಯಿಂದ ಆ ಭಕ್ತಿ ಬೇಕು. ಮತ್ತೆ ಭಕ್ತಿ ಇಲ್ಲದೆ ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ಬಾಕಿ ಉಳಿದ ಮೂಗಾನೆ ನಾಳೆ ಕೊಡ್ತೇನೆ.
ಆಯ್ತು ಆಯ್ತು ಆಯ್ತು. ನನ್ನ ಹತ್ರ ಹತ್ತು ರೂಪಾಯಿ.
ಎಂತದು ಎಂತದು ಹಾಗುಂಟದು?
ಮತ್ತೆ ಸಾಲ ಇಲ್ಲ ಅಂತ ಹೇಳ್ತಾರೆ.
ನಾನು ಆಗದಿಂದ ಆಲೋಚನೆ ಮಾಡುದು, ಇವನ ಮುಸುಡು ಹೀಗಾದದ್ದೇನು, ಇನ್ನು ದೇವರಿಗೆ ಹೀಗೆ ಬೈದ್ರೆ ಮತ್ತೆ
ಅದು ಸಾಲ ಇಲ್ಲ.
ಅದು ಮೂರು ತಿರುಗಿ.
ಬೈದಲ್ಲ, ಈಗ ಇವತ್ತು ವಂದನೆ ಸಲ್ಲಿಸ್ತೇನೆ, ಮತ್ತೆ ಕಾರ್ಯಕ್ರಮ ಉಂಟು, ನಾಳೆ ಮೂರು ಸಲ ವಂದನೆ ಸಲ್ಲಿಸ್ತೇನೆ ಅಂತ.
ಹಾ ಹಾ ಹ್ಮ್
ಹಾಗೆ
ಹಾಗೆ ಭಾದ್ರಪದ ಶುಕ್ಲದ ಚೌತೆ ಕಂಡು ಬಿಗದಿಗಿದ ತೂನಗ ಸೊಂಟಡುಂಡು.
ಹಾ.
ಇವ ಇದ್ದಲ್ಲೆಲ್ಲ ಹೋಗಿದ್ದಾನೆ.
ನೀನು ಈ ರೀತಿ ಪ್ರಾರ್ಥನೆ ಮಾಡಿದ್ರೆ ಮತ್ತೆ ಮತ್ತೆ ವಿಘ್ನ ಬಂದಿತ್ತು ಪುಣ್ಯಾತ್ಮ. ಎಂತದದು?
ನಿಮಗೆ ಅರ್ಥ ಆಗುದು ಬೇಡ, ಅದು ಬೇಡ,
ಎತ್ತರ ಮಾರ
ಹಾ
ನೀನು ಕೇಳಿ ಮತ್ತೆ
ಎಲ್ಲ ಸಾಲ
ಬೇಗ ಹೇಳ್ತೇನೆ.
ಆ ಬೇರೆ ಹೇಳು.
ಇದ್ದಾರೆ.
ಎಷ್ಟು ಶ್ಲೋಕ ಉಂಟು.
ಹಾ, ಶೋಕ ತುಂಬಾ.
ಹಾ, ಮತ್ತೆ ನಿನ್ನ ಬಾಯಲ್ಲಿ ಬಂದ್ರೆ ಶೋಕವೇ ಶ್ಲೋಕ.
ಅವೇ
ಹಾ.
ಹಾ,
ಪೊಲೀಸು ಗಜವದನ ಸುಗುಣನ ಶಾಲೆಗೆ ಸೇರ್ಸದನ.
ಶಾಲೆ ಕೂಡ ಸೇರ್ತದೆ.
ಎಂತದದು?
ಅದು ಯಾರು?
ಪಾಲಿಸು ಗಜವದನ.
ಸುಗುಣ
ಅದ್ಯಾರ ನಿನ್ನ ಸಂಬಂಧಿಕರು?
ನಿನ್ನ ಅತ್ತೆ ಮಗಳು ಎಪ್ಪು, ನಿನಗೊಂದು ಅರ್ಥ ಆಗುದಿಲ್ಲ.
ಎಂತದದು?
ಬೇಡ,
ನೀನಲ್ಲ, ನಿನ್ನ ಭೂಗಳು ಸಿಗಬೇಕು. ರಸಚಾಚಾರ.
ನಿನ್ನ ಭಜನೆ ಬೇಡ, ಒಂದು ಪ್ರಾರ್ಥನೆ ಮಾಡು.
ಸ್ವಾಮಿ ಗಣಪತಿ ದೇವಗೆ, ನಾವು ಬಹುದೊಡ್ಡ ಕಾರ್ಯಕ್ರಮಕ್ಕೆ ಕೈ ಹಾಕಿದ್ದೇವೆ. ನಮ್ಮ ಕಾರ್ಯಕ್ರಮ ನಿರ್ವಿಘ್ನವಾಗಿ ನೆರವೇರಿದರೆ ಮೂರು ಸೇರು ಅವಲಕ್ಕೆ ಪಂಚಕಜ್ಜಾಯ ಮಾಡಿ ಯಾರಿಗೂ ಕೊಡದೆ ನಾನು ಒಬ್ಬನೇ ತಿಂತೇನೆ ಸ್ವಾಮಿ.
ಹಾ ಹಾ ದೇವರು ತಿಂತಿದ್ರೆ ಯಾರಾದ್ರೂ ಕೊಡ್ಲಿಕ್ಕುಂಟ? ಪ್ರಾರ್ಥನೆ ಆಯ್ತಲ್ಲ, ಎಲ್ಲರೂ ಕೈ ಮುಗಿಯಿರಿ. ಹೀಗೆ ಆಗುವುದಲ್ಲ, ನಾನೇ ಕೂರ್ಮಾವತಾರವನ್ನು ತಾಳಿ ಈ ಪರ್ವತವನ್ನು ಹೇಗೆ?